ಶಿರೂರು ಗುಡ್ಡ ಕುಸಿತ ದುರ್ಘಟನೆಯಲ್ಲಿ ಸತತ ಕಾರ್ಯಾಚರಣೆ ನಡೆಸುತ್ತಿದ್ದರೂ ಕೂಡ ಇನ್ನ ಮೂವರ ಸುಳಿವು ಸಿಗುತ್ತಿಲ್ಲ. ಘಟನೆಯಲ್ಲಿ 11 ಮಂದಿ ಸಾವನ್ನಪ್ಪಿದ್ದಾರೆ ಎಂದು ಜಿಲ್ಲಾಡಳಿತ ಹೇಳಿದೆ. ಆದರೆ ಉಡುಪಿಯ ದ್ವಾರಕಾಮಯಿ ಮಠದ ಸ್ವಾಮೀಜಿ ಸಾಯಿ ಈಶ್ವರ ಗುರೂಜಿ ಸ್ಥಳಕ್ಕೆ ಭೇಟಿ ನೀಡಿದ್ದ ವೇಳೆ ಪೆಂಡೋಲಂ ಮತ್ತು ಎಲೆಕ್ಟ್ರಾನಿಕ್ ಸ್ಕ್ಯಾನಿಂಗ್ ಮೂಲಕ ಸ್ಥಳದಲ್ಲಿ ತಪಾಸಣೆ ನಡೆಸಿ ಘಟನೆಯಲ್ಲಿ ಸಾವನ್ನಪ್ಪಿದ್ದು 17 ಮಂದಿ, ಇನ್ನ 9 ಮಂದಿಯ ದೇಹಗಳಿದೆ. ಇನ್ನು ಗಂಗಾವಳಿ ನದಿಯ 24 ಅಡಿ ಆಳದಲ್ಲಿ ಲಾರಿ ಸಹ ಇದೆ. ಅಲ್ಲೇ ಹತ್ತಿರದಲ್ಲಿ ಒಂದು ದೇಹ ಇದೆ. ಇನ್ನು 8 ದೇಹಗಳು ನದಿಯಲ್ಲಿ ಇವೆ ಎಂದು ಹೇಳುವ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ hulikal nataraj ಅವರು ಸಹ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಅದಾದ ಮೇಲೆ ಇದಕ್ಕಿದ್ದಂಗೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ವಸ್ತ್ರವನ್ನು ಧರಿಸಿದಂಥ ಒಬ್ಬ ವ್ಯಕ್ತಿಗಳು ಬಂದು ಪೆಂಡಲಮ್ಮನ್ನು ಇಟ್ಕೊಂಡು ಒಂದು ಮೀಡಿಯಾ ಮುಂದೆ ಇಲ್ಲಿ 3 ಹೆಣ ಇದೆ, ಅಲ್ಲಿ 24 ಅಡಿ ಒಳಗಡೆ ಲಾರಿ ಇದೆ, ಇನ್ನು ಈ ದಿಕ್ಕಲ್ಲಿ ದಿಕ್ಸೂಜಿಗಳನ್ನು ಇಟ್ಕೊಂಡು ಈ ದಿಕ್ಕಲ್ಲಿ ನೆಗೆಟಿವ್ ಇದೆ ಅಂತ ಹೇಳಿ ಮೀಡಿಯಾ ಮುಂದೆ ಪೋಸ್ಟ್ ಕೊಟ್ಟರು. ಭೂಮಿ ಒಳಗಡೆ ಎಷ್ಟು ನೆಗೆಟಿವ್ ಇದೆ, ಎಷ್ಟು ಪಳೆಯುಳಿಕೆಗಳಿವೆ, ಎಲ್ಲಿ ಲಾರಿ ಬಿದ್ದಿದೆ, ಖಂಡಿತ ಅದು ತಿಳಿಸ್. ಅದೇ ಎರಡು ಪೆಂಡಲಂ ಪಳೆಯುಳಿಕೆಗಳನ್ನು ಹುಡುಕುತ್ತೇನದಾದ್ರೆ, ಡೆಡ್ ಬಾಡಿಗಳನ್ನು ಹುಡುಕುತ್ತೇನದಾದ್ರೆ, ಜೀವಂತವಾಗಿರಂಥ ನಮ್ಮ ಮಿಲಿಟರಿ ಯೋಧರಿಗೆ ಈ ವಸ್ತುಗಳನ್ನ ಕೊಟ್ಟರೆ ಎಲ್ಲೆಲ್ಲಿ ಭಯೋತ್ಪಾದಕರಿದ್ದಾರೆ ಅಂತ ಹೇಳಿ ಕಂಡುಹಿಡಿಬೋದಲ್ವಾ?
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಜಗದೀಶ್ ಹಾಗೂ ಫಿಸಿಕ್ಸ್ ಉಪನ್ಯಾಸಕರೊಬ್ಬರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸ್ವಾಮೀಜಿ ಬಳಕೆ ಮಾಡಿರುವಂತಹ ಮೆಥಡ್ ಏನಿದೆ ಅದು ವೈಜ್ಞಾನಿಕವಾಗಿಲ್ಲ, ಅವೈಜ್ಞಾನಿಕವಾಗಿದೆ. ಸ್ವಾಮೀಜಿ ಹೇಳಿರುವುದಕ್ಕೆ ಏನ್ ಹೇಳಬೇಕೋ ಗೊತ್ತಿಲ್ಲ, ಆದರೆ ಇದು ಅವೈಜ್ಞಾನಿಕ ಮೆಥಡ್ ಎಂದು ಹೇಳಬಹುದು ಎಂದು ಪ್ರತಿಕ್ರಿಯಿಸಿದ್ದಾರೆ.
ನಮಸ್ಕಾರ. ಊರೆಲ್ಲ ಕೊಳ್ಳೆ ಒಡೆದು ಹೋದ್ಮೇಲೆ ಊರು ಬಾಕಲಾಕಿದ್ರಂತೆ. ಎಸ್, ಮೊನ್ನೆ ಪ್ರಕೃತಿಯಿಂದ ಶಿರಾಳಗುಡ್ಡದಲ್ಲಿ ಗುಡ್ಡ ಕುಸಿತ ಉಂಟಾಯಿತು. ಜೀವನೋಪಾಯಕ್ಕಾಗಿ ಅಲ್ಲಿ ಹೋಟ್ಲು ಮಾಡ್ತಿದ್ರು. ರಾತ್ರಿ ನಿದ್ದೆ ಬರುತ್ತೆ ಅಂತ ಲಾರಿ ನಿಂತ್ಕೊಂಡು ಚಾಲಕರಲ್ಲಿ ಕೂತ್ಕೊಂಡು ಕಾಫಿ ಕುಡಿತಿದ್ರು. ಅನಿರೀಕ್ಷಿತವಾಗಿ ಗುಡ್ಡ ಕುಸಿತ ಉಂಟಾಯಿತು. ಒಂದೆರಡು ಲಾರಿಗಳು ನೀರಲ್ಲಿ ಮುಳುಗೋದು, ಸಾಕಷ್ಟು ಜನ ಭೂಮಿ ಒಳಗಡೆ ಸೇರಿಕೊಂಡ್ರು. ಬೆಳಗ್ಗೆ ಇದಾದ ತಕ್ಷಣ ಅಲ್ಲಿನ ಜನಪ್ರತಿನಿಧಿಗಳು, ಸರ್ಕಾರ, ಕೇಂದ್ರ ಸರ್ಕಾರ, ಭೂವಿಜ್ಞಾನಿಗಳು, ಜಲಗಾಮಿಗಳು, ಜಲತಜ್ಞರು, ಭೂತಜ್ಞರು ತಂಡೋಪಾದಿಯಲ್ಲಿ ಬಂದು ಮಳೆಯ ನಡುವೆ ದೈಹಿಕ, ಸಾಮಾಜಿಕ ಸಮಯ ಎಲ್ಲವನ್ನೂ ಕೊಟ್ಟು ಒಂದಿಷ್ಟು ಬಾಡಿಗಳನ್ನು ತೆಗೆದ್ರು ಶ್ರಮದಿಂದ. ಇನ್ನೂ ಒಂದು 3 ಜನ ಸಿಕ್ಕಿಲ್ಲ, ಒಂದು ಲಾರಿ ಸಿಕ್ಕಿಲ್ಲ.
ಮಳೆಯ ಕಾರಣಕ್ಕೋಸ್ಕರ ತಾತ್ಕಾಲಿಕವಾಗಿ ಅಲ್ಲಿನ ಸಚಿವರ ಮತ್ತು ಜನಪ್ರತಿನಿಧಿಗಳ ಸರ್ಕಾರದೊಂದಿಗೆ ತಟಸ್ಥ ಮಾಡಿದ್ರಷ್ಟೇ. ಅದಾದ ಮೇಲೆ ಇದಕ್ಕಿದ್ದಂಗೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ವಸ್ತ್ರವನ್ನು ಧರಿಸಿದಂಥ ಒಬ್ಬ ವ್ಯಕ್ತಿಗಳು ಬಂದು ವೈಜ್ಞಾನಿಕವಾಗಿ ನಾನಿಲ್ಲಿ ಹೇಳ್ತೀನಿ ಅಂತ ಹೇಳಿ ಪೆಂಡಲಮ್ಮನ್ನು ಇಟ್ಕೊಂಡು ಒಂದು ಮೀಡಿಯಾ ಮುಂದೆ ಇಲ್ಲಿ 3 ಹೆಣ ಇದೆ, ಅಲ್ಲಿ 24 ಅಡಿ ಒಳಗಡೆ ಲಾರಿ ಇದೆ, ಚಾಲಕ ಅಲ್ಲಿರ್ಬೋದು ಅಥವಾ ಮುಂದೆ ಸಾಗಿರ್ಬೋದು, ನಿಖರವಾಗಿ ಹೇಳಲಿ. ಇನ್ನು ಈ ದಿಕ್ಕಲ್ಲಿ ದಿಕ್ಸೂಜಿಗಳನ್ನು ಇಟ್ಕೊಂಡು ಈ ದಿಕ್ಕಲ್ಲಿ ನೆಗೆಟಿವ್ ಇದೆ ಅಂತ ಹೇಳಿ ಮೀಡಿಯಾ ಮುಂದೆ ಫೋರ್ಸ್ ಕೊಟ್ಟು, ನನ್ನ ಮನವಿ ಇಷ್ಟೇ, ನಿಜವಾಗ್ಲೂ ಅವರು ಕೈಲಿ ಇಟ್ಕೊಂಡಿರುವಂತಹ ವಿಜ್ಞಾನದ ಅಥವಾ ತಂತ್ರಜ್ಞಾನದ ವಸ್ತುಗಳೇನಿವೆ, ಅದರ ಬಳಕೆ ಹೇಗೆ, ಅದರ ಉಪಯೋಗ ಏನು, ಅವೇನು ತಿಳಿಸ್ತವೆ ಅಂತ ಮೊದಲು ಅರಿವಿನ ಜ್ಞಾನ ಇರಬೇಕಾಗತ್ತೆ. ಅದನ್ನು ಅರ್ಥಕೊಂಡ್ಬಿಟ್ರೆ ಏನು ಹೇಳಬೇಕು ಏನು ಹೇಳಬಾರ್ದು ಅನ್ನೋದು ನಮಗೆ ಗೊತ್ತಾಗತ್ತೆ. ಪೆಂಡಲಮ್ ಇದೆಯಲ್ಲ, ಅದು ಭೂಮಿಯ ವೇಗೋತ್ಕರ್ಷ ಮತ್ತು ಗುರುತ್ವಾಕರ್ಷಣವನ್ನು ತಿಳಿಸುವಂಥದ್ದು ಅದರ ಉಪಯೋಗ. ಭೂಮಿ ಒಳಗಡೆ ಎಷ್ಟು ನೆಗೆಟಿವ್ ಇದೆ, ಎಷ್ಟು ಪಳೆಯುಳಿಕೆಗಳಿವೆ, ಎಲ್ಲಿ ಲಾರಿ ಬಿದ್ದಿದೆ, ಖಂಡಿತ ಅದು ತಿಳಿಸಲ್ಲ. ಮೆಟಲ್ ಕಂಡುಹಿಡಿಯೋದು ಬೇರೆ ಇದೆ, ಭೂಮಿಯ ಒಳಗಡೆ ಆಳದಲ್ಲಿ ಏನೇನಿದೆ ಅಂತ ಕಂಡುಹಿಡಿಯುವಂಥದ್ದು ಭೂವಿಜ್ಞಾನಿಗಳು ಅದು ಬೇರೆ ಇದೆ. ಇದರ ಉಪಯೋಗ ಪೆಂಡಲಮ್ದು, ಪೆಂಡಲಮ್ ಅಂತಲೇ ಹೇಳ್ತೀವಿ, ವೇಗೋತ್ಕರ್ಷ, ಗುರುತ್ವಾಕರ್ಷಣೆಯ ಬಲವನ್ನು ಹೇಗೆ ಇದೆ ಅಂತ ಹೇಳಿ ತಿಳಿಸುತ್ತೆ ಅಷ್ಟೇ. ಇನ್ನೊಂದು ದಿಕ್ಸೂಚಿಗಳು, ಎಲೆಕ್ಟ್ರಾನಿಕ್ ದಿಕ್ಸೂಚಿಗಳು. ಅದರ ಉದ್ದೇಶ ಏನು? ದಿಕ್ಕುಗಳನ್ನು ತೋರಿಸೋದು, ನೆಗೆಟಿವ್ ಪಾಸಿಟಿವ್ನಲ್ಲ. ಅದು ಇಲ್ಲಿ ನೆಗೆಟಿವ್ ಇದೆ, ಹಾಗಾದರೆ ನೆಗೆಟಿವ್ ಅಂದ್ರೆ ಏನು? ಅಲ್ಲಿ ನೆಗೆಟಿವ್ ಇದೆ, ಇಲ್ಲಿ ಪಾಸಿಟಿವ್ ಇದೆ ಅಂದ್ರೇನು? ಇದರ ಮೂಲ ಜ್ಞಾನವನ್ನು ನಾವು ತಿಳ್ಕೊಂಡಿರ್ಬೇಕು. ನಾವೇನು ಹೇಳಿದ್ರು ಜನ ನಂಬ್ತಾರೆ ಅಂತ ಹೇಳಿ ನಾವು ಹೇಳಲಿಕ್ಕೆ ಹೋದರೆ ನಾವು ಅಪಹಾಸ್ಯಕ್ಕೆ ಒಳಗಾಗ್ತೀವಲ್ವ. ಬನ್ನಿ, ಇದು ಈಗ ಇವರು ಬಂದು ಎಲ್ಲ ಕೊಳ್ಳೆ ಒಡೆದ ಮೇಲೆ ಬಂದು ಹೇಳೋದಕ್ಕಿಂತ ಮುಂಚೆ ಬಂದು ಇಷ್ಟೆಲ್ಲ ತಜ್ಞರು ಬರೋದಕ್ಕಿಂತ ಮುಂಚೆ, ದೈಹಿಕ ಶ್ರಮ ಆಗೋದಕ್ಕಿಂತ ಮುಂಚೆ ಬಂದು ಹೇಳಿದರೆ ಇಲ್ಲೇ ಹೆಣ ಇದೆ, ಇಲ್ಲೇ ಹೆಣ ಇದೆ, ಇಲ್ಲಿ ಹೆಣ ಇದೆ, ಅಲ್ಲಾರಿ ಇದೆ ಅಂತ ಹೇಳಿದರೆ ದೇವಮಾನವರಾಗ್ತಿದ್ರಲ್ವ ಇವರು.
ಈಗಲೂ ನನ್ನ ಪ್ರಶ್ನೆ, ಕೇರಳದಲ್ಲಿ 3 ಬಾರಿ ಒಂದೇ ರಾತ್ರಿ ಭೂಕುಸಿತ ಆಗಿದೆ. 150ಕ್ಕೂ ಹೆಚ್ಚು ಜನ ಜಲಸಮಾಧಿಯಾಗಿದ್ದಾರೆ, ಭೂ ಸಮಾಧಿಯಾಗಿದ್ದಾರೆ. ಇವತ್ತಲ್ಲಿ ರಕ್ಷಣಾ ಪಡೆ ಬಹಳ ಶ್ರಮವಹಿಸಿ ಎಲ್ಲರೂ, ಸರ್ಕಾರ, ಕೇಂದ್ರ ಸರ್ಕಾರ ಇಡೀ ಪಣ ತೊಟ್ಟು ನಿಂತಿದೆ. ಅಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಬಾಡಿ ಇದೆ ಜನರ ರಕ್ಷಣೆಗಾಗಿ. ನೀವು ಬಹಳ ಇವೆರಡೂ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಇಲ್ಲಿ ಈ ಕ್ಷಣ ನಿಖರವಾಗಿ ಇಲ್ಲಿದೆ, ಇಲ್ಲಿದೆ, ಇಲ್ಲಿದೆ ಅಂತ ಹೇಳಿದ್ರೆ ಎಷ್ಟು ಶ್ರಮ ಉಳಿಯುತ್ತಲ್ವಾ? ಹೋಗಲಿ, ನಿಮ್ಮನ್ನು ಕರ್ಸಲ್ಲ ಅಂದರೆ ಅದೇ ಎರಡು ಪೆಂಡಲಂ ಪಳೆಯುಳಿಕೆಗಳನ್ನು ಹುಡುಕುತ್ತೇನೋದಾದರೆ, ಡೆಡ್ ಬಾಡಿಗಳನ್ನು ಹುಡುಕುತ್ತೇನೋದಾದರೆ, ಜೀವಂತವಾಗಿರೋಂಥ ನಮ್ಮ ಮಿಲಿಟರಿ ಯೋಧರಿಗೆ ಈ ವಸ್ತುಗಳನ್ನ ಕೊಟ್ಟರೆ ಎಲ್ಲೆಲ್ಲಿ ಭಯೋತ್ಪಾದಕರಿದ್ದಾರೆ ಅಂತ ಹೇಳಿ ಕಂಡುಹಿಡಿಬೋದಲ್ವಾ? ಯೋಚನೆ ಮಾಡಿ. ಮಾತು ಆಡಿದ ಮೇಲೆ ಅದು ನಮ್ಮನ್ನು ಆಳುತ್ತೆ. ಮಾತು ಆಡೋದಕ್ಕಿಂತ ಮುಂಚೆ ನಾವು ಮಾತನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ಅರಿವಿನ ಜ್ಞಾನ ಮುಖ್ಯ. ಇಂಥ ಮಾತುಗಳು ಆಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು. ವೈಜ್ಞಾನಿಕವಾಗಿ ಮಾತನಾಡ್ತೀನಿ, ವೈಜ್ಞಾನಿಕವಾಗಿ ಮಾತಾಡ್ತೀನಿ. ನಾವು ಇಲ್ಲಿವರೆಗೂ ಕೇಳಿದ್ವಿ ಜ್ಯೋತಿಷಿಗಳು, ಭವಿಷ್ಯ ಹೇಳೋರು, ಈಗ ಲ್ಯಾಪ್ಟಾಪ್ಗಳನ್ನು ಕಂಪ್ಯೂಟರ್ ಇಟ್ಕೊಂಡು ವೈಜ್ಞಾನಿಕವಾಗಿ ಹೇಳ್ತೀನಿ. ಎಸ್, ಅದನ್ನು ನಾವು ಏನು ಫೀಡ್ ಮಾಡಿರ್ತೀವಿ ಅದನ್ನು ಹೇಳುತ್ತಷ್ಟೇ ರೀ. ಇನ್ನು ಮನೆಯ ವಾಸ್ತುವನ್ನು ಈ ಥರದ ವಸ್ತುಗಳನ್ನ ಇಟ್ಕೊಂಡು ವೈಜ್ಞಾನಿಕವಾಗಿ ಹೇಳ್ತೀನಿ. ಎಲ್ಲಿತ್ತು ಈ ಮನೆಯ ವಾಸ್ತು? ಜನರು ನೀವು ಹೇಳಿದ್ದೆಲ್ಲ ಕೇಳ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಬಹಳ ಹುಷಾರಾಗಿ ಮಾತಾಡಿ, ಅರಿತು ಮಾತನಾಡಿ ಅಂತ ನಾನು ನಿಮ್ಮನ್ನು ಪ್ರಾರ್ಥಿಸ್ಕೊಳ್ತೇನೆ. ನಮಸ್ಕಾರ. ನಾನೇನಾರ ಇದನ್ನು ಹೇಳಿದರೆ ನೀವು ಧರ್ಮ ವಿರೋಧಿಗಳು ಅಂತೀರಿ. ಇನ್ನು ಈಗ ಇಲ್ಲಿತ್ತು ನೀವು ಹೇಳಿದ್ದ ಜಾಗದಲ್ಲಿ ಏನಾದ್ರು ಸಿಕ್ಬಿಟ್ರೆ ನೋಡಿ ನಾನು ಕಂಡಿಡಿದೆ ಅಂತೀರಿ. ಯಾಕೆಂದ್ರೆ ಮಾಹಿತಿ ಪ್ರಾಥಮಿಕ ವರದಿ ನಿಮ್ಮ ಹತ್ರ ಇರುತ್ತೆ, ಹೇಳ್ತೀರಿ. ಅಕಸ್ಮಾತ್ ಅವಾಗ ನೀವು ಹೇಳಿದ ಜಾಗದಲ್ಲಿ ಸಿಕ್ಕಲಿಲ್ಲ, ಇಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ, ನಾನು ಹೇಳ್ದಾಗಿತ್ತು ಈಗಿಲ್ಲ. ಮಾತಿನ ಬದಲಾವಣೆಯೂ ಕೂಡ ಕ್ಷಣ ಕ್ಷಣಕ್ಕೂ ಬದಲಾಗುತ್ತೆ. ವಿಜ್ಞಾನ ಯಾವತ್ತೂ ಕೂಡ ಬದಲಾಗಲ್ಲ. ವಿಜ್ಞಾನ A + B whole square ಅಷ್ಟೇ ತಿಳಿಸುತ್ತೆ. ಚಲನೆಯ ವಿರುದ್ಧ ದಿಕ್ಕಿನಲ್ಲಿ ಫೋರ್ಸ್ ಇದ್ದರೆ ಚಲನೆ ಉಂಟಾಗತ್ತೆ, ಇಲ್ಲದ್ರೆ ಆಗಲ್ಲ. ಅದಕ್ಕೆ ಇದೆಲ್ಲ ತಿಳ್ಕೊಂಡು ಮಾತನಾಡೋಣ. ನಾನು ಮಾತಾಡಿದರೆ ನೀವೇನು ವಿಜ್ಞಾನಿಗಳ, ನೀವೇನು ತಿಳ್ಕೊಂಡಿದ್ದೀರಾ? ಇಲ್ಲ, ನಾನು ಒಬ್ಬ ಶಿಕ್ಷಕನಾಗಿ, ವಿಜ್ಞಾನ ಶಿಕ್ಷಕನಾಗಿ ಮಾತನಾಡ್ತಾ ಇದ್ದೀನಿ. ಅವೆರಡೂ ವಸ್ತುಗಳ ಇತಿಮಿತಿ ಅಷ್ಟೇ ಇದೆ. ಇನ್ನೂ ವಿವರವಾಗಿ ಈ ಪ್ರೊಫೆಸರ್ಗಳು, ಭೌತಶಾಸ್ತ್ರದ ಉಪನ್ಯಾಸಕರೊಂದಿಗೆ ಪ್ರಾಕ್ಟಿಕಲ್ ಆಗಿ ನಿಮ್ಮ ಮುಂದೆ ಮಾತನಾಡಿಸ್ತೀನಿ. ಅವರು ಏನು ಹೇಳ್ತಾರೆ ಕೇಳಿ, ತೀರ್ಮಾನ ನಿಮ್ಮದು. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಜಗದೀಶ್ ಅಂತ. ಕಳೆದ 17 ವರ್ಷಗಳಿಂದ ನಾನು ಫಿಸಿಕ್ಸ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆ ಒಂದು ವಿಡಿಯೋ ನೋಡಿದ್ವಿ. ಶಿರೂರು ಹತ್ರ ಲ್ಯಾಂಡ್ ಸ್ಲೈಡ್ ಆಗಿಬಿಟ್ಟು ಲಾರಿ ಮತ್ತು ಲಾರಿ ಚಾಲಕರು ಅಥವಾ ಅದರಲ್ಲಿದ್ದಂಥ ಜನಗಳು ಒಂದು ಮುಳುಗಡೆ ಆಗಿರ್ತಕ್ಕಂಥ ಒಂದು ಸಂಗತಿ ನಿಜವಾಗ್ಲೂ ಒಂದು ವಿಷಾದನೀಯ ಸಂಗತಿ ಅದು. ಇವೆಲ್ಲರ ನಡುವೆ ಯಾರೋ ಒಬ್ಬ ಸ್ವಾಮೀಜಿ ಅಂತವ್ರು ಬಂದು, ನಾನು ಮುಳುಗಿ ಹೋಗಿರ್ತಕ್ಕಂಥ ಲಾರಿ ಮತ್ತು ಅದರಲ್ಲಿರ್ತಕ್ಕಂಥ ಜನಗಳು ಎಲ್ಲಿದ್ದಾರೆ, ಯಾ ಎಕ್ಸಾಕ್ಟಾಗಿ ಎಷ್ಟು ಡಿಸ್ಟೆನ್ಸಲ್ಲಿ ಅಥವಾ ಎಷ್ಟು ಆಳದಲ್ಲಿದ್ದಾರೆ ಅನ್ನೋದನ್ನು ನಾನು ನಿಖರವಾಗಿ ಹೇಳ್ತೀನಿ ಅಂತ ಒಂದು ಎರಡು ಮೆಥಡನ್ನು ಬಳಸಿದ್ದಾರೆ. ನಾವು ಸ್ವಲ್ಪ ಅದನ್ನು ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕಾಗತ್ತೆ. ಅವ್ರು ಏನು ಬಳಸಿದ್ದಾರೆ ಅವೆರಡನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಎಲ್ರಾಡ್ ಮೆಥಡ್. ಜನರಲಿ ಈ ಮೆಥಡ್ ನಮಗೆ ರಾಕ್ ಸಾಲಿಡಲ್ಲಿ ಇರ್ತಕ್ಕಂಥ ಗ್ಯಾಪ್ಸನ್ನು ಐಡೆಂಟಿಫೈ ಮಾಡಲಿಕ್ಕೆ ಕೆಲವು ಜಿಯಾಲಜಿಸ್ಟ್ಗಳು ಸಜೆಸ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ಸುಮಾರು ವಿಡಿಯೋಗಳಿದೆ. ಇದು to some extent acceptable scientific theme ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಇದನ್ನು ಒಂದು ಕಡೆಗೆ ಇಡೋಣ. ಇದನ್ನು ಬಳಸಿ ಅವರು ಲಾರಿ ಮುಳುಗಿ ಹೋಗಿರುವಂಥ ಲಾರಿ ಯಾವ ಡೈರೆಕ್ಷನ್ನು ಮತ್ತು ಎಷ್ಟು ಡೆಪ್ತಲ್ಲಿದೆ ಅಂತ ಹೇಳ್ತೀವಿ ಅಂತ ಹೇಳಿದ್ದಾರೆ, which is totally unscientific. ಎರಡನೇದು ಸಿಂಪಲ್ ಹಾರ್ಮೋನಿಕ್ ಮೋಷನ್ ಅಂತ ಹೇಳಿದ್ದಾರೆ. ಏನು, ಅದೊಂದು ತೂಗು ಗುಂಡಿ ಹಿಡ್ಕೊಂಡು ಅದರ ಆಸಿಲೇಟ್ ಆಂಪ್ಲಿಟ್ಯೂಡನ್ನು ನೋಡ್ತಾ ಅದು ಯಾವ ಡೈರೆಕ್ಷನ್ ಇದೆ ಅಂತ ಹೇಳ್ತಾರೆ. Basically simple harmonic motion works with a positive, it gives a positive work with a gravity ಅನ್ನೋದು ನಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಗ್ರಾವಿಟಿ ಹೆಂಗೆ ವರ್ಕ್ ಆಗುತ್ತೆ? Always the knob which is oscillating, that bob is tends to be in the rest position because of the gravitational force. Whenever external force is applied, ಅಂದರೆ ಫೋರ್ಸ್ ಕೊಟ್ಟಾಗ ಅದೇನಾಗುತ್ತೆ, it will start oscillating with a larger amplitude. ಈ ಲಾರ್ಜರ್ ಆಂಪ್ಲಿಟ್ಯೂಡು, ಫೋರ್ಸ್ ಕಾನ್ಸ್ಟೆಂಟು ಇವೆಲ್ಲ ನಮ್ಮ ಸೈಂಟಿಫಿಕ್ ಆಸ್ಪೆಕ್ಟಲ್ಲಿ ಬರ್ತವೆ. ಬಟ್ ನಾನು ಹೇಳೋದೇನೆಂದರೆ, ಇದು ಪಾಸಿಬಿಲಿಟಿ ಇದೆ. ಸಿಂಪಲ್ ಹಾರ್ಮೋನಿಕ್ ಮೋಷನ್ನ ಬಳಸಿ ಗೊತ್ತಿಲ್ಲದೆ ಇರೋ ಒಂದು ಆಬ್ಜೆಕ್ಟನ್ನು ನಾವು ಕಂಡುಹಿಡಿಬೇಕು ಅಂದರೆ ಒಂದು ರೆಸೊನೆನ್ಸ್ ಆಗಬೇಕು. ಅಂದರೆ ಅಲ್ಲೂ ಎಲ್ಲಿ ಲಾರಿ ಅಥವಾ ಜನಗಳು ಇದ್ದಾರೆ ಅಲ್ಲಿಂದ ಒಂದು ವೈಬ್ರೇಷನ್ಸ್ ಜನರೇಟ್ ಆಗಬೇಕು. ನಾವು ಇಲ್ಲಿಂದ ಒಂದು ವೈಬ್ರೇಷನ್ಸನ್ನು ಕ್ರಿಯೇಟ್ ಮಾಡ್ತೀವಿ. ಆ ಎರಡು ವೈಬ್ರೇಷನ್ಸ್ ಮ್ಯಾಚ್ ಆದಾಗ ಸಮಥಿಂಗ್ ಕಾಲ್ಡ್ ರೆಸೊನೆನ್ಸ್ ಅನ್ನೋದೊಂದು ಉತ್ಪತ್ತಿ ಆಗೋ ಸಂಭವ ಇದೆ. ಬಟ್ ಈ ಥೀಮ್ ಏನಿದೆ, ಏನು ಸ್ವಾಮೀಜಿಗಳು ಹೇಳಿದಾರಲ್ಲ, ಇದನ್ನು ನಾನು ಪೆಂಡಲಮ್ ಹಿಡ್ಕೊಂಡು ತೋರಿಸ್ತೀನಿ ಅಥವಾ ಎಲ್ರಾಡ್ ಹಿಡ್ಕೊಂಡು ತೋರಿಸ್ತೀನಿ ಅನ್ನೋದು ಇದು ನಿಜವಾಗ್ಲೂ ಏನದು, <laughs> ಅದಕ್ಕೇನು ಹೇಳಬೇಕು ಗೊತ್ತಾಗ್ತಿಲ್ಲ. ಅವೈಜ್ಞಾನಿಕ ಮೆಥಡ್. ಮತ್ತು ಇದನ್ನು ಯಾರು ನಾವಂತ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಸ್ವಲ್ಪ ಯೋಚನೆ ಮಾಡಿ ನಾವು ಮುಂದುವರಿಬೇಕಾಗುತ್ತೆ. ಧನ್ಯವಾದಗಳು.
ವರ್ಷಗಳಿಂದ ಬೋಧನೆ ಮಾಡ್ತಿದ್ದೀನಿ. ಮೊನ್ನೆ ಶಿರೂರು ಗುಡ್ಡ ಕುಸಿತದಲ್ಲಿ ಭೌತಿಕವಾಗಿ ಉದುರೋಗಿರ್ತಕ್ಕಂಥ ವಸ್ತುಗಳನ್ನು ಐಡೆಂಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿ ಒಬ್ಬರು ಬಂದಿದ್ದರು. ಈ ಎಲ್ರಾಡ್ ಇಟ್ಕೊಂಡು, ಈ ಎಲ್ರಾಡ್ ಟೆಕ್ನಿಕ್ನ ಯೂಸ್ ಮಾಡ್ಕೊಂಡು ಫೈಂಡ್ ಔಟ್ ಮಾಡ್ತೀವಿ ಅಂತ ಬಂದಿದ್ದರು. ಆದರೆ ಅದು ಭೌತಿಕವಾಗಿ ಯಾವುದೇ ಥರದ್ದು ಫಿಸಿಕ್ಸ್ ಪಾಯಿಂಟ್ ಆಫ್ ವ್ಯೂ ನೋಡೋದಾದರೆ ಯಾವುದೇ ಥರದ್ದು ಸಂಬಂಧ ಇಲ್ಲ. ಈ ಎಲ್ರಾಡ್ ಮೆಥಡು ಗ್ರೌಂಡ್ ವಾಟರ್ ರಿಸೋರ್ಸನ್ನು ಯಾವ ಕಡೆ ವೇನ್ಸ್ ಇದೆ ಅನ್ನೋದನ್ನ ಐಡೆಂಟಿಫೈ ಮಾಡೋದಕ್ಕೆ ಜಿಯಾಲಜಿನಲ್ಲಿ ಯೂಸ್ ಮಾಡ್ತಾರೆ. ಆದರೆ ಇದು less sensitive than existing higher end technology. So ಈ ಎಲ್ರಾಡ್ ಟೆಕ್ನಿಕಲ್ಲಿ ಯಾವುದೇ ಥರದ್ದು ಮ್ಯಾಗ್ನೆಟಿಕ್ ಫೀಲ್ಡ್ ಆಗಲಿ ಇಂಡ್ಯೂಸ್ ಮಾಡೋದಿಲ್ಲ. ಇದು ಒಂದು ಬ್ಲೈಂಡ್ ಮೆಥಡ್ ಅಷ್ಟೇ to identify the ground water resources. ಇದನ್ನು ಬಿಟ್ಟರೆ ಮತ್ತೆ ಯಾವುದಕ್ಕೆ ಸಾಧ್ಯ ಇಲ್ಲ ಈ ಎಲ್ರಾಡ್ ಟೆಕ್ನಿಕ್.